ಹಾಯ್ ಫ್ರೆಂಡ್ಸ್, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ವೀಕ್ಷಕರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಕಡೆ ಕಾವೇರಿ ತುಂಬ ಭಯ ಪಟ್ಕೊಂಡು ನಿಂತಿರ್ತಾಳೆ. ಈ ಭಾನು ಮಾತು ಕೇಳ್ಕೊಂಡು ಬಂಡು ಧೈರ್ಯ ಮಾಡಿ ಬಂದ್ಬಿಟ್ಟೆ, ಏನು ಹೆಚ್ಚು ಕಡಿಮೆ ಆಗಿಲ್ಲ ಅಂದರೆ ಸಾಕಪ್ಪ ಅಂತ ಹೇಳುವಾಗಲೇ ಭಾನು ಬಂದು, ನೀನು ನೋಡ್ತಾ ಇದ್ರೆ ನನಗೆ ನನ್ನ ಹಳೇ ದಿನಗಳು ನೆನಪಾಗ್ತಾ ಇದೆ, ನಾನು ಫಸ್ಟೇ ಇದೇ ಥರನೇ ಇದ್ದೆ, ಈ ಥರ ರೌಡಿಗಳನ್ನ ಕರೆಸೋದು ಇದೇ ಫಸ್ಟ್ ಆಗಬೇಕು, ಇದೇ ಲಾಸ್ಟ್ ಆಗಬೇಕು ಅಂತ ಹೇಳುವಾಗ ಭಾನು, ನೀರಿಗೆ ಇಳಿಯೋ ತನಕ ಮಾತ್ರ ಚಳಿ, ಒಂದು ಕ್ರೈಮ್ ಆದಮೇಲೆ ನನಗಿದೆಲ್ಲ ಅಡಿಕ್ಷನ್ ಆಗಿಬಿಟ್ಟಿದೆ, ಆಗಾಗ ಈ ಥರ ಕ್ರಿಮಿನಲ್ ಕೆಲಸ ಮಾಡಲಿಲ್ಲ ಅಂತಂದರೆ ಬಿಕ್ಕಳಿಕೆ ಶುರು ಆಗಿಬಿಡುತ್ತೆ, ನಾನೇ ಕ್ರೈಮನ್ನು ಬಿಟ್ರು ಕ್ರೈಮ್ ನನ್ನನ್ನು ಬಿಡ್ತಾ ಇಲ್ಲ ಅಂತ ಹೇಳುವಾಗ, ನಾನೇನು ಕ್ರಿಮಿನಲ್ ಅಲ್ಲ ಭಾನು, ನನ್ನನ್ನು ನಿನ್ನ ಜೊತೆ ಸೇರಿಸ್ಕೋಬೇಡ ಅಂತ ಹೇಳುವಾಗ ಭಾನು, ಕಮಾನ್, ನನ್ನ ಜೊತೆನೇ ಬಂದು ನನ್ನನ್ನೇ ಕ್ರಿಮಿನಲ್ ಅಂದ್ರೂ ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ, ಆದರೆ ನಮ್ಮ ಕಾವೇರಿ ಕೈಯಲ್ಲಿ ರಕ್ತದ ಕಲೆ ಇರಬಾರ್ದು ಅಂತ ಬಯಸ್ತೀನಷ್ಟೆ ಅಂತ ಹೇಳುವಾಗ ಕಾವೇರಿ ಹಳೇದು ನೆನೆಸ್ಕೊಂಡು ತುಂಬಾ ಭಯ ಪಡ್ತಾ ಇರ್ತಾಳೆ. ಹಳೆ ವಿಷಯತ್ತೆ ಅಂತ ಭಯ ಆಗ್ತಾ ಇದೆಯಾ? ಆವತ್ತು ನಿನ್ನ ಕೈಲಿದ್ದ ರಕ್ತದ ಕಲೆನ ಒರೆಸ್ತವಳು ನಾನು, ಇವತ್ತು ನಿನ್ನನ್ನು ಕಾಪಾಡೋಳು ನಾನೇನೆ, what A coincident ಅಂತ ಹೇಳುವಾಗಲೇ ಕಾವೇರಿ ಫೋನ್ ರಿಂಗ್ ಆಗುತ್ತೆ. ಫೋನ್ ನೋಡಿ ತುಂಬಾ ಟೆನ್ಷನ್ ಆಗಿರ್ತಾಳೆ. ಯಾಕೆ ಟೆನ್ಷನ್ ಆಗಿದೆಯಾ, ಫೋನ್ ಪಿಕ್ ಮಾಡಿ ಮಾತಾಡು ಸಮಾಧಾನವಾಗಿ ಅಂತ ಭಾನು ಹೇಳ್ತಾಳೆ. ವೈಷ್ಣವ್ ಫೋನ್ ಮಾಡಿ, ಅಮ್ಮ ನಾವು ಹೊರಟಿದ್ದೀವಿ, ಫ್ಲೈಟ್ ಬಂದು ಟೂ ಅವರ್ ಲೇಟ್ ಇದೆ, ನಾವು ಬರೋ ಟೂ ಅವರ್ ಲೇಟ್ ಆಗುತ್ತೆ ಅಂತ ಹೇಳುವಾಗ, ಪರವಾಗಿಲ್ಲ ಪುಟ್ಟ, ನೀವು ಹುಷಾರಾಗಿ ಬನ್ನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ನಾವು ಅಂದ್ಕೊಂಡಿದ್ದೆಲ್ಲ ಈಸಿಯಾಗಿ ಆಗುತ್ತೆ, ಎರಡು ಅಕ್ಕಿಲಿ ಒಂದು ಅಕ್ಕಿ ಇವತ್ತು ಮಾಯ ಆಗುತ್ತೆ, ನೀನು ಏನು ಯೋಚನೆ ಮಾಡಬೇಡ ಅಂತ ಭಾನು ಹೇಳುವಾಗ ಅಲ್ಲಿಗೆ ಆ ಸೀನ್ ಕಟ್ಟಾಗುತ್ತೆ. ಈ ಕಡೆ ಈ ಕಡೆ ಲಕ್ಷ್ಮಿಗೆ ವೈಷ್ಣವ್ ಕಾಲ್ ಮಾಡಿ, ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಬನ್ನಿ, ಎರಡು ಅವರ್ ಲೇಟ್ ಆದರೂ ಪರವಾಗಿಲ್ಲ, ನಾವು ದೇವಸ್ಥಾನದಲ್ಲೇ ಮೀಟ್ ಮಾಡೋಣ ಅಂತ ಹೇಳ್ತಾ ಇರ್ತಾಳೆ. ಒಬ್ಬರೇ ಯಾಕೆ ಹೋಗ್ತಿದ್ದೀರಾ, ನಾನು ಬರ್ತೀನಿ, ಒಟ್ಟಿಗೆ ಹೋಗೋಣ ಇರಿ ಅಂತ ಹೇಳುವಾಗ, ಪರವಾಗಿಲ್ಲ, ಅಂದ್ಕೊಂಡಿರೋ ಕೆಲಸ ಆಗೋ ತನಕ ಮನೇಲಿದ್ರೂ ಕೂಡ ಮನ್ಸಿಗೆ ಸಮಾಧಾನ ಇರಲ್ಲ, ನಾನು ದೇವಸ್ಥಾನದಲ್ಲೇ ಇರ್ತೀನಿ, ನೀವು ಬನ್ನಿ ಆರಾಮಾಗಿ ಅಂತ ಫೋನ್ ಕಟ್ ಮಾಡ್ತಾಳೆ. ಈ ಕಡೆ ಅಜ್ಜಿ ಅಷ್ಟ್ರಲ್ಲಿ ಗಂಗಾ ಬಂದು, ಲಕ್ಷ್ಮಕ್ಕ ಇಷ್ಟು ಅರ್ಜೆಂಟಾಗಿ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಅಲ್ಲ ಕಣೆ, ಹೊರ್ಗಡೆ ಹೋಗುವಾಗ ಎಲ್ಲೋಗ್ತಾರೆ ಅಂತ ಕೇಳ್ತಾರೇನೆ ಅಂತ ಅಜ್ಜಿ ಕೇಳಬೇಕಾದ್ರೆ, ಅಯ್ಯೋ ಇದೊಳೆ ಸರಿ ಆಯ್ತಲ್ಲ, ಇದೊಳೆ ಸರಿ ಆಯ್ತಲ್ಲ, ಅವ್ರು ಹೇಳಲಿಲ್ಲ ಅಂದರೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ, ಇಲ್ಲ ಅವರಾಗಿದೆ ಅವರೇ ಹೇಳ್ಬೇಕು, ಇಲ್ಲ ನಾವಾಗೆ ಕೇಳಬೇಕು, ಅಯ್ಯೋ ನಿನ್ನ ಮೊದಲು ಮಾತಾಡೋದು ನಿಲ್ಸಮ್ಮ. ಅಷ್ಟರಲ್ಲಿ ಲಕ್ಷ್ಮಿಗೆ ಕೀರ್ತಿ ಫೋನ್ ಮಾಡ್ತಾಳೆ. ಲಕ್ಷ್ಮಿ, ನಾನು ಆಲ್ರೆಡಿ ಟೆಂಪಲ್ ರೀಚ್ ಆಗಿದ್ದೀನಿ, ಎಲ್ಲಿದೀಯಾ ನೀನು ಅಂತ ಹೇಳುವಾಗ, ನಾನು ಹೊರಟಿದ್ದೀನಿ, ವೈಷ್ಣವ್ ಫ್ಲೈಟ್ ಬಂದು ಎರಡು ಅವರ್ ತಡ ಆಗಿದೆ, ನಾನು ಹೊರಟಿದ್ದೀನಿ, ನಾನು ಬರ್ತೀನಿ ಅಂತ ಹೇಳುವಾಗ, ಸರಿ ಆಯಿತು ಬೇಗ ಬಾ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಪೂರ್ತಿ ಚಾರ್ಜ್ ಮಾಡ್ಕೊಂಡಾದರೂ ಹೋಗಮ್ಮ, ಈಗ ತಾನೇ ಚಾರ್ಜ್ಗೆ ಹಾಕಿದೀಯಾ ಅಂತ ಹೇಳುವಾಗ, ಅವ್ರನ್ನ ತುಂಬ ಹೊತ್ತು ಕಾಯ್ಸೋಕ್ಕಾಗಲ್ಲ ಅಜ್ಜಿ, ಬಂದು ಎಲ್ಲನೂ ಹೇಳ್ತೀನಿ ನಾನು ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಕಾವೇರಿ ಕಳಿಸಿದ ರೌಡಿಗಳು ಬಂದು ಕೀರ್ತಿ ಹತ್ರ, ಮೇಡಮ್ ನನ್ನ ಹೆಂಡ್ತಿ ತಲೆ ಸುತ್ತ ಬಿದ್ದೋಗಿದ್ದಾಳೆ, ಪ್ಲೀಸ್ ಮೇಡಮ್ ಹೆಲ್ಪ್ ಮಾಡಿ, ನನ್ನ ಹೆಂಡ್ತಿ ಪ್ರೆಗ್ನೆಂಟು ಅಂತ ಹೇಳುವಾಗ ಎಲ್ಲಿದ್ದಾರೆ, ಏನಾಯಿತು ಅಂತ ಕೇಳ್ತಾಳೆ ಕೀರ್ತಿ. ಇಲ್ಲ ಮೇಡಮ್, ಇಲ್ಲೇ ಇದ್ದಾರೆ, ಎಂಟು ತಿಂಗಳು ಮೇಡಮ್, ಯಾರೂ ಲೇಡೀಸ್ ಬೇರೆ ಇಲ್ಲ, ಪ್ಲೀಸ್ ಮೇಡಮ್ ಬನ್ನಿ ಮೇಡಮ್ ಅಂತ ಹೇಳುವಾಗ ಸರಿ ಸರಿ ಗಾಬರಿ ಆಗಬೇಡಿ, ನನ್ನ ಕಾರಲ್ಲೇ ಬೇಕಾದರೆ ಹೋಗೋಣ, ಆಯಿತು ಮೇಡಮ್ ಬನ್ನಿ ಮೇಡಮ್ ಪ್ಲೀಸ್ ಅಂತ ಹೇಳಿ ಅಲ್ಲಿಂದ ಅವಳನ್ನ ಕರ್ಕೊಂಡು ಹೋಗ್ತಾರೆ. ಅಲ್ಲಿಂದ ಕೀರ್ತಿನ ಕಿಡ್ನಾಪ್ ಮಾಡ್ತಾರೆ. ಈ ಕಡೆ Bhanu, best of luck Kaveri, ಎಲ್ಲ ನೀನು ಅನ್ಕೊಂಡಾಗೆ ಆಗ್ತಾ ಇದೆ ಅನ್ನುವಾಗ, ಇದು ನಾನು ಅಂದ್ಕೊಂಡಿದ್ದಲ್ಲ, ನೀನು ಅಂದ್ಕೊಂಡಿದ್ದು, ಆದರೆ ನನಗೆ ಬೇಕಾಗಿರೋದು. ಆಯಿತು, ನಿನಗೆ ಬೇಕಾದಾಗೆ ಆಗ್ತಾಯಿದೆ ಸರಿನಾ, ಮತ್ತೇನಾದರೂ ಎಲ್ಪ್ ಬೇಕಿದ್ರೆ ನನಗೆ ಕಾಲ್ ಮಾಡು ಓಕೆನಾ ಅಂತ ಹೇಳುವಾಗ, ಅಯ್ಯೋ ಅಮ್ಮ ತಾಯಿ, ನಿನಗೆ ಫೋನ್ ಮಾಡ್ದಿರೋ ಅನಿವಾರ್ಯತೆ ಬರದೇ ಇರಲಮ್ಮ ಅಂತ ಹೇಳಿ, ಬಟ್ ಅವ್ರ ಆ ರೌಡಿಗಳ ವಿಷಯದಲ್ಲಿ ಏನೇನೋ ಟೆನ್ಷನ್ ಮಾಡಿಕೊಂಡು ಅವಾಂತರ ಮಾಡ್ಕೋಬೇಡ, ಏನೇ ಇದ್ರೂ ಕೂಲಾಗಿ ಹ್ಯಾಂಡ್ಲು ಮಾಡು, ನಾನಿನ್ನು ಬರ್ತೀನಿ, ಟೇಕ್ ಕೇರ್ ಅಂತ ಹೇಳಿ ಭಾನು ಅಲ್ಲಿಂದ ಹೊರಡ್ತಾಳೆ. ಅಷ್ಟರಲ್ಲಿ ಕಣ್ಮುಂದೆ ಸೂತ್ರಧಾರಿ ಇರ್ತಾನೆ. ನೀವಾ ಅಂತ ಕೇಳಬೇಕಾದ್ರೆ, ಗೊಂಬೆ ಆಡ್ಸೋನ್ ಮೇಲ್ ಕುಂತವನೆ, ಅವ್ನು ಏನು ಕೀಲಿ ಕೊಡ್ತಾನೆ, ನಾವು ತಿರುಗ್ಬೇಕಷ್ಟೇ ಅಂತ ಹೇಳುವಾಗ, ಏನು ಮಾತಾಡ್ತಾ ಇದೀಯಾ ನೀನು ಅಂತ ಕೇಳ್ತಾಳೆ ಕಾವೇರಿ. ಮಾತ್ಕೇನು, ಯಾರು ಬೇಕಾದರೂ ಆಡ್ತಾರೆ, ಏನು ಬೇಕಾದರೂ ಮಾಡ್ಬೋದು, ಆದರೆ ಆಡೋ ಮಾತು ಹಟ್ಟದಲ್ಲಿದ್ರೂ ಮಾಡೋ ಕೆಲಸ ಚಟ್ಟ ಹತ್ತಿಸ್ಬಿಡುತ್ತೆ. ಈಗ ನಿಮ್ಮನ್ನೇ ನೋಡಿ ಎಲ್ಲವೂ ನನ್ನಿಂದಾನೇ ಆಗಬೇಕು, ನನ್ನ ನಿಯಂತ್ರಣದಲ್ಲೇ ಇರಬೇಕು, ನನ್ನ ಕೈ ತಪ್ಪಿ ಏನೂ ನಡಿಬಾರ್ದು ಅಂತ ಅನ್ಕೊಂಡಿದ್ದೀರಾ ಅಲ್ವಾ? ಭೂಮಿನೇ ಚಾಟಿ ಸುತ್ತಿ ಆಡಿಸ್ತಾ ಇರೋನವನು ಇಲ್ಲಿ ಬುಗ್ರಿ ಇಟ್ಕೊಂಡು ಇಲ್ಲಿ ಎಲ್ಲ ನಾನೇ ಅಂತ ಹೇಳ್ತಾ ಇದ್ದೀರಾ ನೀವು. ವಾಸ್ತವ ಏನು ಗೊತ್ತಾ, ಇಲ್ಲಿ ಯಾವುದು ನಿಮ್ಮ ಕೈಲಿಲ್ಲ ಅಂತ ಹೇಳುವಾಗ ಕಾವೇರಿ ತುಂಬಾ ಶಾಕಿಂದ ನೋಡ್ತಾ ಇರ್ತಾಳೆ. ಅಲ್ಲಿಗೆ ಆ ಸೀನ್ ಕಟ್ಟಾದರೆ ಈ ಕಡೆ ಲಕ್ಷ್ಮಿ ದೇವಸ್ಥಾನ ರೀಚ್ ಆಗಿ ಕೀರ್ತಿಗೆ ಕಾಲ್ ಮಾಡ್ತಾಳೆ. ಕಾಲ್ ರಿಸೀವ್ ಮಾಡಲ್ಲ. ಯಾಕೆ ಇವರು ಇಷ್ಟು ಕಾಲ್ ಮಾಡಿದ್ರು ಕಾಲ್ ರಿಸೀವ್ ಮಾಡ್ತಾ ಇಲ್ಲ? ದೇವಸ್ಥಾನ ಪೂರ್ತಿ ಕಾಲ್ ಮಾಡ್ಕೊಂಡೇ ಹುಡುಕ್ತಾ ಇರ್ತಾಳೆ. ಈ ಕಡೆ ಕೀರ್ತಿ, ಯಾರೋ ನೀವು, ಬಿಡ್ರೋ ನನ್ನನ್ನು, ಬಿಡ್ರೋ, ಯಾರು ನೀವು, ನನ್ನನ್ನು ಯಾಕೆ ಕಿಡ್ನಾಪ್ ಮಾಡಿದ್ದೀರಾ, ನಿಮ್ಗೇನೋ ಕನ್ಫ್ಯೂಷನ್ ಆಗಿದೆ ಅಂತ ಹೇಳುವಾಗ ಕಣ್ಣಲ್ಲಿ ಸ್ಕೆಚ್ ಹಾಕಿ ಕ್ಲಿಯರಾಗಿ ಕ್ಲಿಯರಾಗಿ ಕಿಲ್ಲಿಂಗ್ ಮಾಡೋರು ನಾವು, ನಾವೆಲ್ಲ ಕನ್ಫ್ಯೂಸ್ ಮಾಡ್ಕೊಳ್ಳೋ ಮಾತೇ ಇಲ್ಲ ಮೇಡಮ್, ನಮಗೆ ಬಂದಿರೋ ಇನ್ಫಾರ್ಮೇಷನ್ ಪ್ರಕಾರ ನಾವು ಕರೆಕ್ಟಾಗೇ ಕೆಲಸ ಮಾಡೋದು ಅಂತ ಹೇಳುವಾಗ, ಯಾರು ನಿಮ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದು ಅಂತ ಕೀರ್ತಿ ಕೇಳ್ತಾಳೆ. ಡೀಲ್ ಕೊಟ್ಟವ್ರು ಯಾರು, ಅವ್ರ ಮನೇಲಿ ಎಷ್ಟು ಜನ ಇದ್ದಾರೆ, ಗಂಡಸ್ರು ಎಷ್ಟು ಜನ, ಹೆಣ್ಮಕ್ಳು ಎಷ್ಟು ಜನ, ಎಲ್ಲನೂ ಹೇಳ್ಕೊಂಡು ಕುಂತ್ಕೊಳ್ಳೋಕೆ ನಾವೇನಾದರೂ ರೇಷನ್ ಕಾರ್ಡಲ್ಲಿ ಹೆಸರು ಬರೆಸ್ತಾ ಇದ್ದೀವಾ? ನಮ್ಮ ಫೀಲ್ಡಲ್ಲಿ ನಮ್ಮ ಕೆನೆ ಬಂಡವಾಳ, ಕಿಡ್ನಾಪ್ ಮಾಡಿದವ್ರ ಹತ್ರ ಕತೆ ಹೇಳ್ಕೊಂಡು ಕೊಳ್ಳೋಷ್ಟು ಟೈಮ್ ನಮ್ಮ ಹತ್ರ ಇಲ್ಲ, ಸುಮ್ಮನೆ ಬಾಯಿ ಮುಚ್ಕೊಂಡಿರ್ಬೇಕಷ್ಟೇ ಅಂತ ಹೇಳುವಾಗ, ಏಯ್ ನಾನು ಯಾರು ಅಂತ ನಿನಗಿನ್ನೂ ಗೊತ್ತಿಲ್ಲ, ಗೊತ್ತಿಲ್ಲದೆ ಕೈ ಹಾಕಿದ್ದೀರಾ, ಅನುಭವಿಸ್ತೀರಾ ನೀವು ಅಂತ ಹೇಳುವಾಗ, ಹೌದು ಮೇಡಮ್ ನೀವು ಯಾರು ಅಂತ ನನಗೆ ಗೊತ್ತಿಲ್ಲ, ಗೊತ್ತಾಗಬೇಕು ಆಗಿಲ್ಲ, ಬಾಕಿಯವ್ರು ಯಾರೇ ಆದರೂ ಬಾಯಲ್ಲಿ ಬಟ್ಟೆ ತುರುಕ್ತಾ ಇದ್ವಿ, ಹೆಣ್ಮಗು ಅಂತ ಹೇಳಿ ನಾವೇನೂ ಮಾಡಿಲ್ಲ, ಸುಮ್ಮನೆ ಗಪ್ಚುಪ್ ಅಂತ ಕುಂತ್ಕೋಬೇಕಷ್ಟೇ ಅಂತ ಹೇಳುವಾಗ ನೀವೆಲ್ಲ ಸಫರ್ ಮಾಡ್ತೀರಾ ಅಂತ ಕೂಗ್ತಾ ಇರ್ತಾಳೆ. ಈ ಕಡೆ ಲಕ್ಷ್ಮಿ ಅವಳನ್ನೇ ಫುಲ್ ದೇವಸ್ಥಾನ ಹುಡುಕ್ತಾ ಇರ್ತಾಳೆ. ಈ ಕಡೆ ಲಕ್ಷ್ಮಿ ಕಾರಣ್ಯಂಗೆ ಕಾಲ್ ಮಾಡಿ ಕೀರ್ತಿ ಮನೇಲಿದ್ದಾರಾ ಅಂತ ಕೇಳ್ತಾಳೆ. ನೀನು ದೇವಸ್ಥಾನದಲ್ಲಿದ್ಯಾ, ನಿನ್ನನ್ನು ಮೀಟ್ ಮಾಡ್ಬೇಕಂತ ಅವಾಗಲೇ ಹೊರಟ್ಲಲ್ಲ ಯಾಕೆ ಇನ್ನೂ ಬಂದಿಲ್ವಾ ಅಂತ ಹೇಳುವಾಗ, ದೇವಸ್ಥಾನ ಸುತ್ತ ಎಲ್ಲ ಕಡೆ ಹುಡ್ಕಿದ್ದೀನಿ, ಬಟ್ ಎಲ್ಲೂ ಕಾಣ್ತಾ ಇಲ್ಲ ಅವಳು, ಅದಕ್ಕೆ ನಿಮಗೆ ಕಾಲ್ ಮಾಡಿದೆ ಅಂತ ಹೇಳಬೇಕಾದ್ರೆ, ಹಾಗಾದರೆ ಕೀರ್ತಿ ಎಲ್ಲೋದ್ಲು ಅಂತ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾರೆ. ಅಯ್ಯೋ ಆಂಟಿ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಇಲ್ಲೇ ಎಲ್ಲೋ ಇರ್ತಾರೆ, ನಾನು ಹುಡುಕ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಈ ಕಡೆ ಕಾವೇರಿ, ಒಂದಕ್ಕೆ ಇನ್ನೊಂದು ಕತೆ ಕಟ್ಟಿ ಹೇಳ್ತೀಯ ನೀನು, ಯಾವುದೂ ನನ್ನ ಕೈ ಮೀರಿ ಹೋಗಿಲ್ಲ, ನಾನು ಏನು ಅಂದ್ಕೊಂಡಿದ್ದಾನೋ ಅದೇ ಆಗ್ತಾ ಇದೆ, ಆಗುತ್ತೆ, ಮುಂದೆನೂ ಆಗುತ್ತೆ ಅಂತ ಹೇಳುವಾಗ, ಅಕ್ಕಿನ ಅನ್ನನ ಅಕ್ಕಿಯಿಂದ ಅನ್ನನೇ ಮಾಡ್ಬೇಕಂತ ಕಂಡಿಡ್ದವ್ರು ಯಾರು, ಅದಕ್ಕೆ ಅನ್ನ ಅಂತ ಹೆಸರಿಟ್ಟವ್ರು ಯಾರು, ನಾನು ನಾನು ಅಂತ ಮೆರೆದವರೆಲ್ಲ ನಾಮ ವಿಶೇಷ ಆಗ್ಬಿಟ್ಟಿದ್ದಾರೆ. ಇದನ್ನ ಎಚ್ಚರಿಕೆ ಅನ್ಕೋತಿರೋ, ಮುಂದಿನ ಭವಿಷ್ಯ ಅನ್ಕೊಂತಿರೋ, ನಿಮಗ್ ಬಿಟ್ಟಿದ್ದು. ಆದ್ರೆ ಇವತ್ತು ನೀವು ಮಾಡ್ತಿರೋ ಕೆಲಸದಲ್ಲಿ ನಿಮ್ಗೆ ಜಯ ಸಿಗ್ಬೋದು. ಆದ್ರೆ ನೆನಪಿರ್ಲಿ, ನಿಮ್ಮ ಅಂತ್ಯದ ಆರಂಭ ಆಗ್ತಾ ಇರೋದೇ ಅಲ್ಲಿಂದ. ನಿಮ್ಮೆಲ್ಲ ಭಯಗಳು ನಿಜ ಆಗ್ತವೆ. ನಿಮ್ಮ ಮಗನ ಮುಂದೆ ನಿಮ್ಮ ಮುಖವಾಡ ಬಯಲಾಗುತ್ತೆ ಅನ್ನೋ ಭಯ, ಇಬ್ರು ಹೆಣ್ಮಕ್ಳು ಮುಂದೆ ನಿಮ್ಮ ಮುಖವಾಡ ಬಯಲಾಗುತ್ತೆ ಅನ್ನೋ ಭಯ, ನಿಮ್ಮ ಮಗ ನಿಮ್ಮನ್ನು ಬಿಟ್ಟೋಗ್ಬೋದು ಅನ್ನೋ ಭಯ, ಎಲ್ಲ ಭಯಗಳು ನಿಜ ಆಗ್ತವೆ. ಕರ್ಮ ಅನ್ನೋದು ಒಂದು ಚಕ್ರ, ಆ ಚಕ್ರದ ಜೊತೆ ಕರ್ಮಚಕ್ರ ಕೂಡ ತಿರುಗುತ್ತೆ. ತಲೆ ನೀರು ಕಾಲಿಗೆ ಸುರಿಯುತ್ತೆ ಅಂತ ಹೇಳುವಾಗ ಕಾವೇರಿ ತುಂಬಾ ಭಯಪಟ್ಕೊಂಡು, ಇಲ್ಲ ಇಲ್ಲ ಹಾಗೆಲ್ಲ ಏನೂ ಆಗಲ್ಲ, ಏನೂ ಆಗಲ್ಲ ಅಂತ ಹೇಳಿ ಅಲ್ಲಿಂದ ಓಡೋಗ್ತಾಳೆ. ಸಂಕಲ್ಪ ಇಲ್ಲದೆ ಏನೂ ನಡೆಯಲ್ಲ. ಹಣೆ ಬರ ಬದಲಾಯಿಸೋ ಶಕ್ತಿ ನಿಮಗಿಲ್ಲ. ಗೆಪ್ತಿ ಇರಲಿ, ಕಾಲಚಕ್ರದ ಜೊತೆಗೆ ಕರ್ಮಚಕ್ರನೂ ತಿರುಗುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನ ಅವನು. ಈ ಕಡೆ ಅವರಮ್ಮ, ಈ ಕೀರ್ತಿ ಎಲ್ಲಿಗೆ ಹೋದ್ಲು, ಎಲ್ಲಿ ಹೋಗ್ತಾಳೆ, ಏನು ಮಾಡ್ತಾಳೆ, ಏನು ಸರಿಯಾಗಿ ಹೇಳಲ್ಲ. ಲಕ್ಷ್ಮಿ ದೇವಸ್ಥಾನದಲ್ಲಿದ್ದಾಳೆ, ಮೀಟ್ ಮಾಡಬೇಕು ಅಂತ ಹೋದ್ಲು, ಇನ್ನೂ ಅಲ್ಲಿಗೆ ಹೋಗಿಲ್ಲ ಅಂದರೆ ಎಲ್ಲಿಗೆ ಹೋಗಿರ್ಬೋದು? ಒಂದು ವೇಳೆ ವೈಷ್ಣವನ ಡೈರೆಕ್ಟಾಗಿ ಮೀಟ್ ಮಾಡೋಕೆ ಹೋಗಿರ್ಬೋದಾ? ಹೋ ಮೈ ಗಾಡ್, ಹೋಗಿದ್ರೂ ಹೋಗಿರ್ಬೋದು. ಮೊದಲು ಅವಳಿಗೆ ಫೋನ್ ಮಾಡಿ ಇಂಥ ಕೆಲಸ ಎಲ್ಲ ಮಾಡಬೇಡ ಅಂತ ಹೇಳಬೇಕು. ಕಾಲ್ ಪಿಕ್ ಮಾಡಿದ್ರೆ ಏನಾದರೂ ಹೇಳ್ಬೋದು ಅಂತ ಹೇಳಿ ಕೀರ್ತಿಗೆ ಕಾಲ್ ಮಾಡ್ತಾಳೆ. ಫೋನ್ ಬಂದು ಕಿಡ್ನಾಪರ್ಸ್ ಕೈಯಲ್ಲಿರುತ್ತೆ. ಸೊ ಸಡನ್ನಾಗಿ ಬ್ರೇಕಿಂದ ಕೆಳಗಡೆ ಬೀಳುತ್ತೆ. ಅವಳು ರಿಸೀವ್ ಮಾಡಿ ಹಲೋ ಮಾಮ್ ಮಾಮ್ ಅಂತ ಕೂಗ್ತಾ ಇರಬೇಕಾದ್ರೆ ಅವ್ರು ಫೋನ್ ಕಿತ್ಕೊಂಡು ಕಟ್ ಮಾಡಿಬಿಡ್ತಾರೆ. ಈ ಕಡೆ ಕಾವೇರಿ ಆ ಸೂತ್ರಧಾರಿ ಹಿಂದೆನೇ ಓಡ್ ಬರ್ತಾಳೆ. ನನ್ನನ್ನು ಯಾಕೆ ಹಿಂಬಾಲಿಸ್ತಾ ಇದ್ದೀರಾ ತಾಯಿ? ನನ್ನಿಂದ ನಿಮ್ಗೆ ಏನಾಗಬೇಕು? ನನಗೇನಾಗಬೇಕು ಅದಿರಲಿ, ನಿನಗೇನಾಗಿದೆ? ಎಷ್ಟು ಧೈರ್ಯ ನಿನಗೆ? ಅವತ್ತು ನಮ್ಮನೆಗೆ ಬಂದು ಇಲ್ದೇ ಇರೋದೆಲ್ಲ ಹೇಳಿ ಭಯ ಹುಟ್ಟಿಸ್ತೀಯ, ಈಗ ನಡು ರಸ್ತೆಯಲ್ಲಿ ನಿಂತ್ಕೊಂಡೇ ಧಮಕಿ ಹಾಕ್ತೀಯ, ನಿನ್ನನ್ನು ನೀನು ಏನು ಅನ್ಕೊಂಡಿದ್ಯಾ ಅಂತ ಕಾವೇರಿ ಕೂಗಾಡ್ತಾ ಇರ್ತಾಳೆ. ನೀವು ಒಪ್ಕೊಂಡಿಲ್ಲ ಅನ್ನೋ ಮಾತ್ರಕ್ಕೆ ಸತ್ಯ ಬೈ ಬದಲಾಗಲ್ಲ ತಾಯಿ. ಇಬ್ಬರು ಹೆಣ್ಮಕ್ಳು ಜೀವನನ ಹಾಳು ಮಾಡಿದ್ದೀರಿ, ಈಗ ಒಬ್ರನ್ನ ಒಬ್ರ ಮೇಲೆ ಎತ್ಕಟ್ತಾ ಇದ್ದೀರಾ. ಅವರಿಬ್ಬರು ಒಂದಾಗಿ ಬಂದು ನಿಮ್ಮನ್ನು ಗೆದ್ದೇ ಗೆಲ್ತಾರೆ. ಸುಮ್ಮನೆ ಗಾಳಿ ಜೊತೆ ಗುದ್ದಾಡೋ ಕೆಲಸ ಮಾಡ್ತಾ ಇದ್ದೀರಾ. ಇನ್ನೂ ಒಂದು ತಮಾಷೆ ವಿಷಯ ಹೇಳ, ನಿಮ್ಮ ಗತಕಾಲದ ಅತೃಪ್ತ ಶಕ್ತಿಯೊಂದು ಆ ಹೆಣ್ಮಕ್ಳು ಸಹಾಯಕ್ಕಿದೆ. ನಿಮ್ಮ ಕೈಲಿ ಸಾಧ್ಯ ಆದರೆ ಅದನ್ನು ತಡೀರಿ ಅಂತ ಹೇಳಿ ಅವನು ಅಲ್ಲಿಂದ ಹೊರಟೋಗ್ತಾನೆ. ಕಾವೇರಿ ತುಂಬಾ ಭಯಪಟ್ಕೊಂಡು ನಿಂತಿರ್ತಾಳೆ. ಈ ಕಡೆ ಲಕ್ಷ್ಮಿ, ಕೀರ್ತಿ ಎಲ್ಲೋದ್ರು, ಕಾರ್ವಣಿ ಆಂಟಿ ನೋಡಿದ್ರೆ ಆಗಲೇ ದೇವಸ್ಥಾನಕ್ಕೆ ಹೋದ್ಲು ಅಂದರು. ಇನ್ನು ಇವ್ರು ಯಾವ ಡ್ರಾಮಾನೂ ಮಾಡದೇ ಇದ್ರೆ ಸಾಕಪ್ಪ ನನಗೆ ಅಂತ ಹೇಳುವಾಗಲೇ ಕಾರುಣ್ಯ ಲಕ್ಷ್ಮಿಗೆ ಕಾಲ್ ಮಾಡ್ತಾಳೆ.
ಲಕ್ಷ್ಮಿ, ನನಗೆ ಯಾಕೋ ತುಂಬ ಭಯ ಆಗ್ತಾ ಇದೆ ಅಂತ ಹೇಳುವಾಗ, ಆಂಟಿ ಏನಾಯಿತು, ಸ್ವಲ್ಪ ಸಮಾಧಾನವಾಗಿ ಮಾತಾಡಿ ಅಂತ ಹೇಳುವಾಗ ಕೀರ್ತಿ ಕಾಲ್ ಪಿಕ್ ಮಾಡಿದ್ಲು. ಏನೋ ಡೇಂಜರಲ್ಲಿದ್ದಾಳೆ ಅಂತ ಅನಿಸ್ತಾ ಇದೆ, ನಂಗೆ ಯಾಕೋ ತುಂಬ ಭಯ ಆಗ್ತಾಯಿದೆ, ಕೀರ್ತಿಗೆ ಏನಾದರೂ ಆಗಿರುತ್ತಾ ಅಂತ ಅಂತ ಹೇಳುವಾಗ ಲಕ್ಷ್ಮಿ, ಆಂಟಿ ನೀವೇನು ಭಯ ಪಡಬೇಡಿ, ನಾನು ನೋಡ್ತೀನಿ ಇಲ್ಲಿ. ಲಕ್ಷ್ಮಿ, ನನಗೆ ಇಲ್ಲಿ ಇರೋಕ್ಕಾಗ್ತಾಯಿಲ್ಲ, ನಾನು ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹೇಳುವಾಗ ಲಕ್ಷ್ಮಿ, ಆಂಟಿ ಆಂಟಿ ಐದು ನಿಮಿಷ ಆಂಟಿ, ಆ ಥರ ಪಡಬೇಡಿ, ನಾನು ವಿಚಾರಿಸ್ಬಿಟ್ಟು ಫೋನ್ ಮಾಡ್ತೀನಿ ನಿಮಗೆ ಅಂತ ಫೋನ್ ಮಾಡಿ ಇವ್ರನ್ನೆಲ್ಲಾದರೂ ನೋಡಿದ್ದೀರಾ ಅಂತ ಫೋಟೋ ತೋರಿಸ್ಕೊಂಡು ಇಡೀ ದೇವಸ್ಥಾನದಲ್ಲಿರೋರೆಲ್ಲರನ್ನೂ ಕೇಳ್ತಾ ಇರ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.